ನಾನೊಂದು ಬಗೆದರೆ ದೈವ ಮತ್ತೊಂದು ಬಗೆಯಿತು ಅನ್ನೋ ಹಾಗೆ ಹೇಗಾದರೂ ಮಾಡಿ ಆ ರುದ್ರೇಶನ ಕೊಲೆ ಮಾಡಿಸಿ ಸಕಲ ಆಸ್ತಿಗೂ ರಾಜಶ್ರೀಯೇ ಕುದುರಳನಾಗಿ ಮಾಡಿ ನಂತರ ನನ್ನ ಕಪ್ಪಿ ಮುಷ್ಟಿಯೆಲ್ಲ ಅಡಗಿಸಿಕೊಂಡು ಅನುಭವಿಸಿ ಅವಳ ಕಥೆಯನ್ನು ಮುಗಿಸಿದರೆ ಸಕಲ ಆಸ್ತಿಗೂ ನಾನೇ ಕುದುರನಾಗ್ತೀನಿ ಅಂತ ಅನ್ಕೊಂಡಿದ್ನಿ. ಆದರೆ ನನ್ನ ಉಪಾಯವೆಲ್ಲವೂ ತಲೆ ಕೆಳಗಾಗಿ ಹೋಯಿತು.
You are under arrest. Samrat, answer.
ಕಾಡೇಶಿ, ನೀನಾ?
ಹೌದು ಕಣ, ನಾನೇ. ಪಾ ಪಾಪ ಹೆಚ್ಚಾದಾಗ ಹಗ್ಗನೂ ಕೂಡ ಆವಾಗ ಕಾಣುತ್ತೆ. ನನ್ನ ಸರ್ಕಾರದವರು ಸಿ I D ಆಗಿ ಕಳಿಸಿದ್ದು. ನಿನ್ನ ಮೇಲೆ ಅನುಮಾನ ಬಂದು ಎರಡು ವರ್ಷದಿಂದ ನನ್ನ ಕಳಿಸಿದ್ರು. ನಿನ್ನ ನಿನ್ನ ಬಗ್ಗೆ ಪೂರ್ತಿ ಮಾಹಿತಿನ ಕಲೆ ಹಾಕಿ ಎಲ್ಲಾನು ತಿಳ್ಕೊಂಡೆ ನಾನು ಸಿ I ಡಿಗೆ ಬಂದಿದ್ದು ಕಣ. You are under arrest.
ಯಾವ ಆಧಾರದ ಮೇಲೆ ಅರೆಸ್ಟ್ ಮಾಡ್ತೀರಾ ಮಿಸ್ಟರ್ ಕಾಡೇಶಿ ಅವರೇ?
ಆಧಾರ ಆಧಾರ ನಂಬರ್ ಒನ್, ಜಗದೀಶನ್ ಮಗಳನ್ನ ಕೊಲೆ ಮಾಡಿದ್ದು, ಚೆನ್ನಿನ ಬಲಾತ್ಕಾರವಾಗಿ ರೇಪ್ ಮಾಡ್ಕೊಂಡಿದ್ದು, ಮತ್ತೆ ರಾಮಲಿಂಗಪ್ಪನ ಮನೆನ ಹಾಳು ಮಾಡಕ್ ನೋಡಿದ್ದು. ಸಾಕ್ಷಿ ಮುಖ್ಯವಾಗಿ ನಕಲಿ ಕಾರ್ಡ್ ಸೃಷ್ಟಿ ಮಾಡಿ ಡಾಕ್ಟರ್ ಆಗಿದ್ದು. ಸಾಕಾ ಇನ್ನು ಬೇಕಾ? ಎತ್ಬೇಕಯ್ಯ. You are under arrest.
ಆಡಿದ ಆಟಕ್ಕೆ ಮಾಡಿದ ಮೋಸಕ್ಕೆ ವಿಧಿ ನೀಡಿದ ಶಿಕ್ಷೆ, ತಾನು ಮಾಡಿದ ತಪ್ಪಿಗಾಗಿ ಇದು ವಿಧಿ ನೀಡಿದ ಶಿಕ್ಷೆ, ಇದು ವಿಧಿ ನೀಡಿದ ಶಿಕ್ಷೆ. ಸಾಕಿದ ಗಿಣಿ ನಿನ್ನ ಮುದ್ದಿನ ಗಿಣಿ ಹದ್ದಾಗಿ ಕುಕ್ಕಿತಲ್ಲ, ನಿನ್ನ ಹದ್ದಾಗಿ ಕುಕ್ಕಿತಲ್ಲ, ಹದ್ದಾಗಿ ಕುಕ್ಕಿತಲ್ಲ, ನಿನ್ನ ಹದ್ದಾಗಿ ಕುಕ್ಕಿತಲ್ಲ.
ಒಂದ್ ಐದು ನಿಮಿಷ ಪಾ, ಐದು ನಿಮಿಷ ಪ್ಯಾಕ್ ಮಾಡ್ತಾರೆ.
ಅಯ್ಯೋ ದೇವ್ರೇ, ಈ ರುದ್ರೇಶನ ಮಧುರವಾದ ಬಾಂಧವ್ಯವನ್ನು ಯಾಕಪ್ಪ ದೂರು ಮಾಡಿದೆ?
ಒಂದ್ ಎರಡು ನಿಮಿಷ ಮಾಡ್ತಾರೆ.
ಕಾಮಿನಿಯ ಮಾತುಗಳೇ ನನ್ನ ತಲೆ ತುಂಬಿದಾಗ ಒಡ ಹುಟ್ಟಿದ ತಮ್ಮ, ಜನ್ಮ ಕೊಟ್ಟ ತಂದೆ ಎಲ್ಲರೂ ಬೀದಿ ಪಾಲು ಮಾಡಿದೆ. ಜನ್ಮ ಕೊಟ್ಟ ತಂದೆಯನ್ನು ಮನೆ ಮನೆಯಿಂದ ಹೊರಗೆ ಹಾಕಿ ಆದರಿಗಿಟ್ಟ ಹೆಂಡತಿಯ ಗಂಡನಾದೆ. ಮನಸತ್ವವನ್ನು ಮಾರಿಕೊಂಡು ಮೃಗವಾದೆ. ನನ್ನಂತ ಪಾಪಿ ಯಾರಿಗೂ ಬೇಡಪ್ಪ, ನನ್ನಂತ ಮಗ ಯಾರಿಗೂ ಬೇಡ. ನಾನು ಮಾಡಿದ ತಪ್ಪಿಗೆ ಸರಿಯಾದ ಪ್ರಾಯಶ್ಚಿತ್ತ ಅಂತಂದ್ರೆ ನನ್ನ ಸಾವು. ಹೌದು, ನಾನು ಸಾಯಲೇಬೇಕು. ನಾನು ಮಾಡಿದ ತಪ್ಪಿಗಾಗಿ ನಾನು ಸಾಯಲೇಬೇಕು.
ಹೋಗ್ ಹೋಗ್ ನೀನು ತಡಿ ಫಸ್ಟು. ನಿಧಾನ ಮಾಡೋ ತಗಲಿನಿ ಡಾಕ್ಟ್ರಲ್ಲಿ ಓಡೋ
ಏಯ್ ಓಡ ಓಡ.
ರುದ್ರೇಶ್,
ಎಣ್ಣೆ ಬಟ್ಟ ನಡೀರೋ.
ಏನ್ ಮಾಡ್ತಾ ಇದೀಯ ನೀನು?
ಬಾವಾ, ನನ್ನ ತಡಿಬೇಡಿ ಬಾವಾ, ತಡಿಬೇಡಿ.
ಆತ್ಮಹತ್ಯೆ ಮಾಡ್ಕೊಳ್ಳೋದು ಏಡಿಗಳ ಲಕ್ಷಣ ಕಣೋ. ಗಂಡಸಾಗಿ ಹುಟ್ಟಿ ಆತ್ಮಹತ್ಯೆ ಮಾಡ್ಕೊತಾ ಇದೀಯ.
ಬಾವಾ, ಅಂದು ನಿಮ್ಮ ಮೈ ಅಂದು ನಿಮಗೆ ಕೊಟ್ಟ ಮಾತನ್ನು ನನ್ನಿಂದ ಉಳಿಸ್ಕೊಳಕ್ಕಾಗಿಲ್ಲ. ನನ್ನನ್ನು ಕ್ಷಮಿಸಿ ಬಾವಾ, ಕ್ಷಮಿಸಿ.
ರುದ್ರೇಶ್, ಏನ್ ಮಾಡ್ತಾ ಇದೀಯ? ಎದ್ದೇಳಪ್ಪ.
ಅಪ್ಪ, ಇಷ್ಟೆಲ್ಲ ಅನಾಹುತಕ್ಕೆ ನಾನೇ ಕಾರಣ. ನನ್ನನ್ನು ಕ್ಷಮಿಸಿ ಅಪ್ಪ, ಕ್ಷಮಿಸಿ.
ಪರವಾಗಿಲ್ಲ, ಹೇಳು ಮಗನೇ. ನಾನು ನಿನ್ ತಂದೆ ಕಣೋ, ನಾನು ನಿನ್ನ ಸಂಸ್ಥೆ ಇರ್ತೀನಿ ನಮ್ಮ ಮಗನೇ.
ಅಪ್ಪ, ನಿಮ್ದು ದೊಡ್ಡ ಹೃದಯ ಅಪ್ಪ, ದೊಡ್ಡ ಹೃದಯ. ಇಷ್ಟು ಬೇಗ ನನ್ನನ್ನ ಕ್ಷಮಿಸಿರ್ತೀನಿ ಅಂತ ನನ್ಗೆ ತಿಳ್ಕೊಂಡಿರ್ಲಿಲ್ಲ ಅಪ್ಪ, ತಿಳ್ಕೊಂಡಿರ್ಲಿಲ್ಲ. ಜಗದೀಶ್, ಈ ಅಣ್ಣ ಮಾಡಿದ ತಪ್ಪಿಗಾಗಿ ನನ್ನನ್ನ ಕ್ಷಮಿಸ್ಬಿಡು ಜಗದೀಶ್, ಕ್ಷಮಿಸ್ಬಿಡು.
ಅಣ್ಣ, ನಾವೆಲ್ಲ ಇರುವಾಗ ನೀನ್ ಹೇಗಣ್ಣ ತಬ್ಲಿ ಆಗ್ತೀಯ? ನೀನು ನಮ್ಮ ಅಣ್ಣ. ಅಣ್ಣ, ಏನೋ ಕೆಟ್ಟಗಳಿದೆ, ನಡಿಬಾರ್ದು ನಡೆದೈತಿ, ಏನಿಲ್ಲ, ಆಗೋದೆಲ್ಲ ಒಳ್ಳೇದಕ್ಕೆ. ಹೀಗೆಲ್ಲ ಬುದ್ಧಿ ಬರುತ್ತೆ, ಸಮಾಧಾನ ಮಾಡ್ಕೊಳ್ಳಿ.
ಜಯಶ್ರೀ, ಈ ಬಾವನ್ನ ಕ್ಷಮಿಸಿ ಅಮ್ಮ.
ಬಿಡಿ ಬಾವ, ನೀವೆಷ್ಟು ಆದ್ರೂ ದೊಡ್ಡವರು, ನನ್ನ ಪ್ರೀತಿ ನೀವು ಬದಲಾಗಿದ್ದೀರಲ್ಲ, ನನ್ಗದೇ ಸಂತೋಷ.
ಶಿವನೇ ಬಸವಲಿಂಗ, ಅಂತೂ ಇಂತೂ ಈ ಮನೆಗೆ ನೀವು ಕೊನೆಗೂ ಬದಲಾದ್ರಲ್ಲ, ಅದೇ ಒಳ್ಳೇದಾಯ್ತು. ಈಗ್ಲಾದ್ರೂ ಗೊತ್ತಾಯ್ತಾ ಒಡ ಹುಡ್ತೋರು ಅಂದ್ರೆ ಎಷ್ಟು ಬೆಲೆ ಅದೇ ಅಂತ.
ಹೌದು ಮುರುಗಪ್ಪನವ್ರೆ.
ಈಗ್ಲಾದ್ರೂ ಈ ಮನೆಯಲ್ಲಿ ಸಂತೋಷ ತುಂಬತಲ್ಲ, ಆ ದೇವ್ರಿಗೆ ನೂರೊಂದು ನಮಸ್ಕಾರ ಕಣಪ್ಪ.
ಅಪ್ಪಯ್ಯ, ಅಣ್ಣ, ಈ ಬರಿದಾದ ಮನೆಗೆ ಭಾಗ್ಯ ಬಂದಂಗಾಯ್ತು. ಅಣ್ಣ, ನಿಮ್ಮ ಹತ್ರ ಒಂದು ವಿಷಯ ಕೇಳ್ತೀನಿ, ಅದನ್ನ ನಡ್ಸ್ಕೊಡ್ತೀರಣ್ಣ?
ಏನ್ ರಂಗ ಅದು?
ಅಮ್ಮವ್ರೆ, ಅಮ್ಮವ್ರೆ, ಮುಖ ಯಾಕೆ ಮುಚ್ಕೊಂಡಿದ್ದೀರಾ? ಮುಖಕ್ಕೆ ಮುಚ್ಚಿರೋ ಪರ್ದೆನ ತೆಗೆದು ಅಣ್ಣನ ಹತ್ರ ಕ್ಷಮೆ ಆಯ್ತು ಅಂತ ಕೇಳ್ಕೊಳ್ಳಿ.
ಹೇಯ್, ನೀನ್ಯಾಕೆ ಮನೆ ಒಳಗಡೆ ಬಂದೆ? ಇಷ್ಟಕ್ಕೆಲ್ಲ ಅನಾಹುತ ಕಾರಣ ನೀನೇ. ನಮ್ಮ ಮನೆ ಒಳಗಡೆ ಬರಬೇಡ, ಹೋಗಿ ಆಚೆ.
ರುದ್ರೇ, ನೀ ತಪ್ಪು ತಿಳ್ಕೊಂಡಿದ್ಯಾ ಕಣಪ್ಪ. ರಾಜಶ್ರೀ ಚಾರಣಿ ಅಲ್ಲ, ಅವಳು ಜಗದೀಶ್ ಕಾಲೇಜಿನಲ್ಲಿ ಜಗದೀಶ್ ಮತ್ತೆ ರಾಜಶ್ರೀ ಒಬ್ಬನೊಬ್ರು ಪ್ರೀತಿಸ್ತಾ ಇದ್ರಂತೆ. ಮದುವೆ ಆಗ್ಬೇಕು ಅಂತ ಕನಸು ಕೂಡ ಕಟ್ಕೊಂಡಿದ್ರಂತೆ. ಆದ್ರೆ ಮದುವೆ ಮನೆಯಲ್ಲಿ ಜಯಶ್ರೀಯ ಬಾಳು ಹಾಳಾಗಬಾರ್ದಂತ ಜಗದೀಶ್ ಮಾಡಿದ ತನ್ನ ಪ್ರೇಮವನ್ನು ತ್ಯಾಗ ಮಾಡಿ ತನ್ನ ತಂಗಿ ಜಯಶ್ರೀಯ ಕೈ ಹಿಡ್ದ. ಆದ್ರೆ ರಾಜಶ್ರೀ ಅವನ ಮೇಲೆ ಸೇಡ್ ತೀರಿಸ್ಕೊಳ್ಳೋಕ್ಕೋಸ್ಕರ ಆ ಡಾಕ್ಟರ್ ರುದ್ರ ಸರ್ ಅನ್ನ ಉಪಯೋಗಿಸ್ಕೊಂಡು ಇಷ್ಟೆಲ್ಲ ಅನಾಹುತ ಮಾಡಿದಳಪ್ಪ. ನನ್ನ ತಂಗಿ ರಾಜಶ್ರೀ ಇನ್ನೂ ಪವಿತ್ರವಾಗಿದ್ದಾಳಪ್ಪ.
ರೀ, ತಪ್ಪಾಯ್ತು, ನನ್ನ ಕ್ಷಮಿಸ್ಬಿಡಿ.
ರಾಜಶ್ರೀ, ನಿನ್ನನ್ನು ಕ್ಷಮಿಸ್ಬೇಕಾಗಿರೋದು ನಾನಲ್ಲ, ನಮ್ಮಪ್ಪ, ನನ್ನ ತಮ್ಮ, ಇನ್ನು ನಿನ್ನ ತಂಗಿ. ಇವರೆಲ್ಲ ಕ್ಷಮಿಸಿದ್ಮೇಲೆ
ಕ್ಷಮಿಸ್ಬಿಡಿ ಬಾಬಾ,
ಮೇಲೆ ಎಲ್ಲ ಒಳ್ಳೇದಾಗುತ್ತೆ.
ನನ್ನ ಕ್ಷಮಿಸ್ಬಿಡಿ.
ಅದಕ್ಕೆ ನೀವು ನನ್ನ ತಾಯಿ ಸಮಾನ, ನೀವು ನನ್ನ ಕಾಲು ಸರಿ ಮಾಡ್ಕೊಳ್ಳೋದು, ನನ್ನ ಹತ್ರ ಕ್ಷಮೆ ಕೇಳೋದು. ಅದಕ್ಕೆ ಈಗ್ಲಾದ್ರೂ ನಾನು ನಿರಪರಾಧಿ ಅಂತ ಇವ್ರ ಮುಂದೆ ಒಂದೇ ಒಂದ್ಸಾರಿ ಹೇಳ್ಬಿಡಿ ಅತ್ತಿಗೆ.
ಒಂದ್ಸರಿ ಅಲ್ಲಪ್ಪ, ನೂರ್ ಸಾರಿ ಹೇಳ್ತೀನಿ, ನೀನು ನಿರಪರಾಧಿ, ನಿರಪರಾಧಿ, ನಿರಪರಾಧಿ.
ಅಣ್ಣ, ಈಗ್ಲಾದ್ರೂ ಈ ತಮ್ಮನನ್ನ ನಂಬ್ತೀಯೇನಣ್ಣ?
ನಂಬ್ತೀನಿ ಕಣೋ. ನಿನ್ನಂತ ತಮ್ಮ ಇರೋದು ನನಗೆ, ನಿನ್ನಂತ ತಮ್ಮನ ಪಣೆಯಕ್ಕೆ ನಾನು ಪುಣ್ಯ ಮಾಡಿದೆ ಕಣೋ.
ಅಷ್ಟೇ ಸಾಕಣ್ಣ. ಅಣ್ಣ, ಇದೆಲ್ಲ ದೈವೇಚ್ಛೆ ಅಣ್ಣ. ನಮ್ಮೆಲ್ಲರ ಸೂತ್ರಧಾರ ಆತನ ಕೈಲಿದೆ. ಆ ಸೂತ್ರಧಾರಿ ಹೇಗೆ ಆಡಿಸ್ತಾನೋ ಹಾಗಾಡೋದಷ್ಟೇ ನಮ್ಮ ಕೆಲಸ. ಇದ್ರ ಮುಂದೆ ನಮ್ದು ಏನಿಲ್ಲ ಅಣ್ಣ. ಸದ್ಯ ಎಲ್ಲರೂ ಒಂದಾಗಿ ಎಲ್ಲರ ತಪ್ಪಿನ ಅರಿವಾಯ್ತಲ್ಲ, ಅದೇ ಅಣ್ಣ ನಮ್ಮ ಸಂಸಾರದ.
ಏನು?
ಜಯಶ್ರೀ,
ಇದೇ ರೀತಿ ನಮ್ಮ ಬಾಳಲ್ಲಿ ಎಷ್ಟೇ ಕಷ್ಟ ಬಂದ್ರು
ಇದೇ ರೀತಿ ನಿನ್ನ ಬಾಳಲ್ಲಿ ಎಷ್ಟೇ ಕಷ್ಟ ಬಂದ್ರು ಧೈರ್ಯದಿಂದ ಎದುರಿಸಿ
ಧೈರ್ಯದಿಂದ ಎದುರಿಸ್ಬೇಕಮ್ಮ. ಮುತ್ತೈದೆಯ ಸ್ಥಾನಕ್ಕೆ ಬೆಲೆ ಕೊಟ್ಟು
ಮುತ್ತೈದೆ ಸ್ಥಾನಕ್ಕೆ ಬೆಲೆ ಕೊಟ್ಟಿದ್ಯಮ್ಮ ನೀನು.
ನೀನು ನಮ್ಮ ಮನೆ
ನಿನ್ನಂತ ಹೆಣ್ಣು ಮಗಳು ಪ್ರತಿಯೊಂದು ಮನೆಯಲ್ಲೂ ಇರ್ಬೇಕಮ್ಮ, ಇರ್ಬೇಕು.
ಜಗದೀಶನ ಸತಿಯು ನೀನೆ,
ನಮ್ಮ ಜಗದೀಶನ ಸತಿಯು ನೀನೆ, ಈ ನಮ್ಮ ಸಂಸಾರದ ಜ್ಯೋತಿಯು ನೀನು.
ನಮ್ಮ ಸಂಸಾರದ.